ಏಯ್, ಹಿಂದೆ ಬಾ.
ಸೇಮ್ ಅದನ್ನೇ ಹೇಳ್ಬಿಡ ಹೇಳಿ. ಎಲ್ರಿಗೂ ನಮಸ್ಕಾರ. ಇವತ್ತು ರಾಮಲಿಂಗೇಶ್ವರ ಸ್ವಾಮಿ ಬೆಟ್ಟದ ಬ್ರಹ್ಮರಥೋತ್ಸವ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಇವತ್ತು ನಾನು ಪಾಲ್ಗೊಂಡು ನಮ್ಮ ಎಲ್ಲ ಭಕ್ತಾದಿಗಳು ಹಾಗೂ ನಮ್ಮ ಎಲ್ಲ ಮುಖಂಡರುಗಳೊಟ್ಟಿಗೆ ಭಗವಂತನ ಆಶೀರ್ವಾದ ಪಡೆದು ರಥೋತ್ಸವದ ರಥವನ್ನು ಕೂಡ ರಥ ಬೀದಿಯಲ್ಲಿ ಎಳೆದು ಎಲ್ಲ ಇಷ್ಟಾರ್ಥಗಳು, ಇಲ್ಲಿ ಬಂದಿರುವಂಥ ಎಲ್ಲ ಭಕ್ತಾದಿಗಳ ಇಷ್ಟಾರ್ಥಗಳನ್ನ ಭಗವಂತ ಸಿದ್ಧಿಸಲಿ, ಎಲ್ರಿಗೂ ಒಳ್ಳೇದಾಗಲಿ, ಇಲ್ಲಿರುವಂಥ ರೈತಾಪಿ ವರ್ಗಕ್ಕೆಲ್ಲ ಒಳ್ಳೆ ಮಳೆ ಆಗಿ ಬೆಳೆ ಆಗಿ ಎಲ್ಲ ಸುಖ ಸಮೃದ್ಧಿಯಿಂದ ಇರಲಿ, ಓದ್ತಾ ಇರೋಂಥ ವಿದ್ಯಾರ್ಥಿಗಳಿಗೆಲ್ಲ ಒಳ್ಳೆ ಉದ್ಯೋಗ ಅವಕಾಶಗಳು ದೊರಕಲಿ, ಪ್ರತಿಯೊಬ್ಬರಿಗೂ ಆ ಭಗವಂತನಲ್ಲಿ ಏನೆಲ್ಲ ಇವತ್ತು ಕೋರಿಕೆ ಇಟ್ಟು ಹೋಗ್ತಿದ್ದಾರೆ, ಇಲ್ಲಿ ವರ್ಷ ವರ್ಷ ಪ್ರತೀತಿಯಂತೆ ಬಂದು ಇಲ್ಲೇನು ಪೂಜೆ ಸಲ್ಲಿಸ್ತಾರೆ, ಈ ವರ್ಷ ಬಂದು ಇಂಥ ದಿನ ರಥೋತ್ಸವದ ದಿನ ಬರ್ತಾರೆ, ಒಂದು ಹರಕೆ ಇಟ್ಟು ಹೋಗ್ತಾರೆ, ಭಗವಂತ ಇಂಥ ದಿನ ಬಂದು ನಾನು ಮುಂದಿನ ವರ್ಷ ಇದಕ್ಕೇನು ನನ್ನ ಹರಕೆ ತೀರಿಸಿ ಹೋಗ್ತೀನಿ ಅಂತ ಇವತ್ತು ಅವ್ರಿಗೆ ಎಷ್ಟೋ ಜನಕ್ಕೆ ಖುಷಿ ಸಂತೋಷಗಳಿಂದ ಕೆಲಸಗಳಾಗಿರುತ್ತೆ. ಭಗವಂತನ ಆಶೀರ್ವಾದ ಪಡೆದು ರಥೋತ್ಸವದಲ್ಲಿ ಪಾಲ್ಗೊಂಡು ರಥಕ್ಕೆ ಬಾಳೆಹಣ್ಣು ಹೂವು ಹಾಕೋದ್ರ ಮುಖಾಂತರ ಅವ್ರ ಹರಕೆಗಳನ್ನ ತೀರಿಸ್ತಿರ್ತಾರೆ. ಇದೇ ರೀತಿ ವರ್ಷ ವರ್ಷ ಪ್ರತೀತಿಯಂತೆ ನಡ್ಕೊಂಡು ಹೋಗಲಿ. ಈಗ ಏನು ನಡೀತಿದೆ ಇದ್ರ 10ರಷ್ಟು 100ರಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ರಥೋತ್ಸವದ ಕಾರ್ಯಕ್ರಮದಲ್ಲಿ ಮುಂದೆ ಕೂಡ ಭಾಗಿಯಾಗಲಿ. ಇಲ್ಲೆಲ್ಲ ಅಭಿವೃದ್ಧಿ ಕಾರ್ಯಗಳು ಏನೆಲ್ಲ ಕೈಗೊಂಡಿದ್ದಾರೆ ಅದಕ್ಕೂ ಕೂಡ ಸರ್ಕಾರದಿಂದನೂ ಗಮನ ಹರಿಸಿ ಅದು ಇನ್ನೂ ಅಭಿವೃದ್ಧಿ ಕಾರ್ಯಗಳು ಮಾಡಲಿ. ಇಲ್ಲೆಲ್ಲ ನಮ್ಮ ಮುಖಂಡರುಗಳು ಕೂಡ ತುಂಬಾ ಇದಕ್ಕೆ ಕಾಳಜಿ ವಹಿಸಿ ಏನೇನೆಲ್ಲ ಕೆಲಸಗಳಾಗಬೇಕು ಎಲ್ಲ ವಾಲಂಟಿಯರ್ ಆಗಿ ಅವರು ಕೂಡ ಮುಂದೆ ಬಂದು ಮಾಡ್ತಿದ್ದಾರೆ. ಆ ಭಗವಂತ ಅವ್ರಿಗೂ ಶಕ್ತಿ ಕೊಡಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ಹಾಗೆ
ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸ್ತಾ, ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಸೇರಿರ್ತಕ್ಕಂಥ ನಲ್ಲರಹಳ್ಳಿ ಗ್ರಾಮದಲ್ಲಿ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಒಂದು ಪುಣ್ಯಕ್ಷೇತ್ರ, ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಏನು ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರರು ಬಂದು ಇಲ್ಲಿ ತಾಯಿ ಸೀತಾಮಾತೆ ಬಂದು ಇಲ್ಲಿ ವಾಸ ಮಾಡಿರೋಂಥ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಮತ್ತು ವಿಶೇಷವಾಗಿ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರು ಮುಖಂಡರು ಸೇರಿ ಪ್ರತಿ ವರ್ಷ ಈ ಒಂದು ಹುಣ್ಣಿಮೆಗೆ ಈ ಒಂದು ರಥೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಪುಣ್ಯಕ್ಷೇತ್ರ ಇರ್ತಕ್ಕಂಥದ್ದು ಈ ಕ್ಷೇತ್ರದ ಒಂದು ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ಮಕರ ಸಂಕ್ರಾಂತಿ, ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯ ಹೇಳ್ತಾ, ಮುಂದೆ ಏನಿವತ್ತು ನಮ್ಮ ಕ್ಷೇತ್ರದಲ್ಲಿ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ಬೆಟ್ಟ ತಿರುಮಲಾಪುರ ಇರ್ಬೋದು, ಪರ್ಕಾಲ್ ಬೆಟ್ಟದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ಇರ್ಬೋದು, ಈ ಒಂದು ನಲ್ಲರಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ರಾಮಲಿಂಗೇಶ್ವರ ಬೆಟ್ಟ ಇರ್ತಕ್ಕಂಥದ್ದಾಗ್ಬೋದು, ಇವೆಲ್ಲಕ್ಕೂ ಮುಂದೆ ನಾವು ಹೆಚ್ಚಿನ ನಮ್ಮ ಮುಖಂಡರು, ನಾವು ಈ ಕ್ಷೇತ್ರದ ಜನತೆ ಈ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಭಗವಂತನ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಭಗವಂತನಲ್ಲಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇನೆ.
ಏಯ್, ಹಿಂದೆ ಬಾ.
ಸೇಮ್ ಅದನ್ನೇ ಹೇಳ್ಬಿಡ ಹೇಳಿ. ಎಲ್ರಿಗೂ ನಮಸ್ಕಾರ. ಇವತ್ತು ರಾಮಲಿಂಗೇಶ್ವರ ಸ್ವಾಮಿ ಬೆಟ್ಟದ ಬ್ರಹ್ಮರಥೋತ್ಸವ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಇವತ್ತು ನಾನು ಪಾಲ್ಗೊಂಡು ನಮ್ಮ ಎಲ್ಲ ಭಕ್ತಾದಿಗಳು ಹಾಗೂ ನಮ್ಮ ಎಲ್ಲ ಮುಖಂಡರುಗಳೊಟ್ಟಿಗೆ ಭಗವಂತನ ಆಶೀರ್ವಾದ ಪಡೆದು ರಥೋತ್ಸವದ ರಥವನ್ನು ಕೂಡ ರಥದ ಬೀದಿಯಲ್ಲಿ ಎಳೆದು ಎಲ್ಲ ಇಷ್ಟಾರ್ಥಗಳು, ಎಲ್ಲಿ ಇಲ್ಲಿ ಬಂದಿರುವಂಥ ಎಲ್ಲ ಭಕ್ತಾದಿಗಳ ಇಷ್ಟಾರ್ಥಗಳನ್ನ ಭಗವಂತ ಸಿದ್ಧಿಸಲಿ, ಎಲ್ರಿಗೂ ಒಳ್ಳೇದಾಗಲಿ, ಇಲ್ಲಿರುವಂಥ ರೈತಾಪಿ ವರ್ಗಕ್ಕೆಲ್ಲ ಒಳ್ಳೆ ಮಳೆ ಆಗಿ ಬೆಳೆ ಆಗಿ ಎಲ್ಲ ಸುಖ ಸಮೃದ್ಧಿಯಿಂದ ಇರಲಿ, ಓದ್ತಾ ಇರೋಂಥ ವಿದ್ಯಾರ್ಥಿಗಳಿಗೆಲ್ಲ ಒಳ್ಳೆ ಉದ್ಯೋಗ ಅವಕಾಶಗಳು ದೊರಕಲಿ, ಪ್ರತಿಯೊಬ್ಬರಿಗೂ ಆ ಭಗವಂತನಲ್ಲಿ ಏನೆಲ್ಲ ಇವತ್ತು ಕೋರಿಕೆ ಇಟ್ಟು ಹೋಗ್ತಿದ್ದಾರೆ, ಇಲ್ಲಿ ವರ್ಷ ವರ್ಷ ಪ್ರತೀತಿಯಂತೆ ಬಂದು ಇಲ್ಲೇನು ಪೂಜೆ ಸಲ್ಲಿಸ್ತಾರೆ, ಈ ವರ್ಷ ಬಂದು ಇಂಥ ದಿನ ರಥೋತ್ಸವದ ದಿನ ಬರ್ತಾರೆ, ಒಂದು ಹರಕೆ ಇಟ್ಟು ಹೋಗ್ತಾರೆ, ಭಗವಂತ ಇಂಥ ದಿನ ಬಂದು ನಾನು ಮುಂದಿನ ವರ್ಷ ಇದಕ್ಕೇನು ನನ್ನ ಹರಕೆ ತೀರಿಸಿ ಹೋಗ್ತೀನಿ ಅಂತ ಇವತ್ತು ಅವ್ರಿಗೆ ಎಷ್ಟೋ ಜನಕ್ಕೆ ಖುಷಿ ಸಂತೋಷಗಳಿಂದ ಕೆಲಸಗಳಾಗಿರುತ್ತೆ. ಭಗವಂತನ ಆಶೀರ್ವಾದ ಪಡೆದು ರಥೋತ್ಸವದಲ್ಲಿ ಪಾಲ್ಗೊಂಡು ರಥಕ್ಕೆ ಬಾಳೆಹಣ್ಣು ಹೂವು ಹಾಕೋದ್ರ ಮುಖಾಂತರ ಅವ್ರ ಹರಕೆಗಳನ್ನ ತೀರಿಸ್ತಿರ್ತಾರೆ. ಇದೇ ರೀತಿ ವರ್ಷ ವರ್ಷ ಪ್ರತೀತಿಯಂತೆ ನಡ್ಕೊಂಡು ಹೋಗಲಿ. ಈಗ ಏನು ನಡೀತಿದೆ ಇದ್ರ 10ರಷ್ಟು 100ರಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ರಥೋತ್ಸವದ ಕಾರ್ಯಕ್ರಮದಲ್ಲಿ ಮುಂದೆ ಕೂಡ ಭಾಗಿಯಾಗಲಿ. ಇಲ್ಲೆಲ್ಲ ಅಭಿವೃದ್ಧಿ ಕಾರ್ಯಗಳು ಏನೆಲ್ಲ ಕೈಗೊಂಡಿದ್ದಾರೆ ಅದಕ್ಕೂ ಕೂಡ ಸರ್ಕಾರದಿಂದನೂ ಗಮನ ಹರಿಸಿ ಅದು ಇನ್ನೂ ಅಭಿವೃದ್ಧಿ ಕಾರ್ಯಗಳು ಮಾಡಲಿ. ಇಲ್ಲೆಲ್ಲ ನಮ್ಮ ಮುಖಂಡರುಗಳು ಕೂಡ ತುಂಬಾ ಇದಕ್ಕೆ ಕಾಳಜಿ ವಹಿಸಿ ಏನೇನೆಲ್ಲ ಕೆಲಸಗಳಾಗಬೇಕು ಎಲ್ಲ ವಾಲಂಟಿಯರ್ ಆಗಿ ಅವರು ಕೂಡ ಮುಂದೆ ಬಂದು ಮಾಡ್ತಿದ್ದಾರೆ. ಆ ಭಗವಂತ ಅವ್ರಿಗೂ ಶಕ್ತಿ ಕೊಡಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ಹಾಗೆ.